ದಶಮಾನೋತ್ಸವವನ್ನು ಆಚರಣೆ ಮಾಡಿಕೊಳ್ತಾ ಇರುವಂತಹ ಹಾಲುಮತ ಮಹಾಸಭಾ. ಹಾಲುಮತ ಮಹಾಸಭಾ ಅಂದ್ರೆ ಒಂದು ಬದ್ಧತೆ, ತನ್ನ ಗುರಿಯನ್ನು ಯಾವತ್ತೂ ಅದು ಬಿಟ್ಕೊಟ್ಟಿಲ್ಲ. ಸಮುದಾಯದ ವಿಚಾರಗಳನ್ನು ಸಮಾನ ಮನಸ್ಕರು ಸಮುದಾಯದ ಸಮೃದ್ಧಿಗಾಗಿ ಸಮೂಹ ಅಂತ ಮಾಡಿಕೊಂಡಿರುವಂತಹ ಹಾಲುಮತ ಮಹಾಸಭಾ ಇವತ್ತು ಕರ್ನಾಟಕದಲ್ಲಿ ಕುರುಬ ಸಮುದಾಯಕ್ಕೆ ಏನು ಬೇಕು, ಕುರುಬ ಸಮುದಾಯಕ್ಕೆ ಯಾವ್ಯಾವ ರೀತಿಯಲ್ಲಿ ಅನ್ಯಾಯ ಆಗ್ತಾ ಇದೆ ಅನ್ನೋ ವಿಚಾರಗಳನ್ನ ಈ ಸಮೂಹ ಸರ್ಕಾರದ ಮಟ್ಟದಲ್ಲಿ ಏನು ಚರ್ಚೆ ನಡೆಸಿ ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲವೂ ಸಹ ಸಮುದಾಯಕ್ಕೆ ಆಗುವಂತಹ ಅನ್ಯಾಯಗಳನ್ನ ಸರಿಪಡಿಸಿ ಸಮುದಾಯಕ್ಕೆ ಬೇಕಾಗುವಂತಹ ವಿಚಾರಗಳನ್ನ ಮಾಡ್ಕೊಳ್ತಾ ಬರ್ತಾ ಇದೆ. 10 ವರ್ಷಗಳ ಕಾಲ ಒಂದೇ ಸಿದ್ಧಾಂತವನ್ನ ಇಟ್ಕೊಂಡು ಯಾವ ರಾಜಕಾರಣಿಯ ಮುಂದೆ ಕೈ ಕಟ್ಟಿಲ್ಲ, ಯಾವ ರಾಜಕಾರಣಿಗೆ ಸಲಾ ಮಾಡ್ದಿಲ್ಲ, ಯಾವ ರಾಜಕಾರಣಿಗಳನ್ನ ಓಲೈಸಿಲ್ಲ. ಸಮುದಾಯ, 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 ಕುರಿಗಾರರ ಸಂರಕ್ಷಣೆ ಆಗಿರ್ಬೋದು, ಸಮುದಾಯದಲ್ಲಿ ಬೇಕಾಗಿರುವಂತಹ ST ಮೀಸಲಾತಿ ವಿಚಾರ ಇರ್ಬೋದು, ಸಂಗೊಳ್ಳಿ ರಾಯಣ್ಣನವರ ವಿಚಾರ ಇರ್ಬೋದು, ಕನಕದಾಸರ ವಿಚಾರ ಇರ್ಬೋದು, ಎಲ್ಲಾ ವಿಚಾರಗಳನ್ನು ಸಮಾನವಾಗಿ ಯಾರಿಗೂ ಸಹ ತೊಂದರೆ ಕೊಡದ ಹಾಗೆ ಸಮಾಜದ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. 7 ವರ್ಷಗಳಿಂದ ಸತತವಾಗಿ ಯಶಸ್ವಿ 7 ವರ್ಷಗಳಿಂದ ಗದಗ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ವಧುವರರ ಸಮಾವೇಶ ಮಾಡ್ತಾ ಇದ್ದಾರೆ. ಇದೇ 3 ಆಗಸ್ಟ್, 3/8/2025 ಆಗಸ್ಟ್ 3ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಗದಗ್ನಲ್ಲಿ ಹಾಲುಮತ ಮಹಾಸಭಾ ಮತ್ತು ಜಿಲ್ಲಾ ಕುರುಬರ ಸಂಘದ ಸಹಯೋಗದೊಂದಿಗೆ ಗದಗ ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ವಧುವರರ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಇವೆಲ್ಲವೂ ಸಹ ಸಮುದಾಯಕ್ಕೆ ಬೇಕಾಗಿರುವಂಥದ್ದು. ಇವತ್ತು ಗದಗ ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ರಾಜ್ಯ ಮಟ್ಟದ 7ನೇ ವರ್ಷದ ಯಶಸ್ವಿ ವಧುವರರ ಸಮಾವೇಶ ಮಾಡ್ತಾ ಇದ್ದಾರೆ ಅಂದ್ರೆ ಸುಲಭದ ಮಾತಲ್ಲ. ಈ ಸಮುದಾಯಕ್ಕೆ ಬೇಕಾಗುವಂತಹ ವಿಚಾರಗಳನ್ನ ಮನದಟ್ಟು ಮಾಡಿಕೊಂಡು ಈ ಸಮುದಾಯಕ್ಕೆ ಏನು ವಧುವರರು, ವಧುಗಳಿಗೆ ವರರು, ವರರಿಗೆ ವಧುಗಳು ಹುಡುಕ್ತಾ ಇರುವಂತಹ ಸಮಯದಲ್ಲಿ ಒಂದು ವೇದಿಕೆಯನ್ನ ಮಾಡಿಕೊಟ್ಟು 6 ವರ್ಷಗಳ ಕಾಲ ಈ ಕಾರ್ಯವನ್ನ ನಡೆಸಿಕೊಂಡು ಯಶಸ್ವಿ 7ನೇ ವರ್ಷದ ಕಾರ್ಯಕ್ರಮವನ್ನ, ಸಮಾವೇಶವನ್ನ ಗದಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳ್ಗುಳಿಯವರು ಮತ್ತು ಗದಗ ಜಿಲ್ಲಾ ಹಾಲುಮತ ಮಹಾಸಭಾದ ತಂಡ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜಿಸಿದೆ. 7 ವರ್ಷಗಳ ಕಾಲ ಯಶಸ್ವಿಯಾಗಿ ಮಾಡಿದ್ದಾರೆ. ಈ 7ನೇ ವರ್ಷದ ಕರ್ನಾಟಕ ರಾಜ್ಯ ಮಟ್ಟದ ಹಾಲುಮತ ಮಹಾಸಭಾ ಮತ್ತು ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಡೆಯುತ್ತಿರುವಂತಹ ರಾಜ್ಯ ಮಟ್ಟದ ವಧುವರರ ಸಮಾವೇಶಕ್ಕೆ ಸಮುದಾಯದವರು ತಮ್ಮ ಹೆಸರನ್ನ ನೋಂದಾಯಿಸ್ಕೊಳ್ಬೇಕು. ಹೆಸರನ್ನ ನೋಂದಾಯಿಸಿಕೊಂಡು ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು. ಹಾಲುಮತ ಮಹಾಸಭಾ ಅಂತಂದ್ರೆ ಒಂದು ಬದ್ಧತೆ. ನಾನು ಹೇಳದ್ನಲ್ಲ, ಬದ್ಧತೆ ಬಿಟ್ಟು ಯಾವತ್ತಿಗೂ ಸಹ ಮುಂದೆ ಹೆಜ್ಜೆ ಇಟ್ಟಿಲ್ಲ. ಇವತ್ತು ಸಮುದಾಯಕ್ಕೆ ಏನು ಬೇಕಾಗಿದೆ ಅನ್ನೋ ವಿಚಾರಗಳನ್ನ ನೋಡಿ, ಕುರುಬರ ST ಮೀಸಲಾತಿಗೋಸ್ಕರವಾಗಿ ಏನು 25 ವರ್ಷಗಳ ಹಿಂದೆ ಏನು ಅದನ್ನ ಸ್ಥಗಿತಗೊಳಿಸಿದ್ದನ್ನ 2015ರಿಂದ ಪ್ರಾರಂಭ ಮಾಡಿದ್ದು ಇದೇ ಹಾಲುಮತ ಮಹಾಸಭಾ. ಏನು ಬಾಗಲಕೋಟೆಯ ಅಂಬೇಡ್ಕರ್ ಭವನದಲ್ಲಿ ಸಂವಾದದ ಮೂಲಕ ಅವತ್ತು ಪ್ರಾರಂಭ ಮಾಡಿದ್ದು, ನಿರಂತರವಾಗಿ ಅದರ ಬೆನ್ನತ್ತಿದ್ದು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ಏನು ಕೇಂದ್ರಕ್ಕೆ ಶಿಫಾರಸು ಮಾಡೋದ್ರಿಂದ ಹಿಡಿದು ಕೇಂದ್ರ ಸರ್ಕಾರದಲ್ಲಿ ನಡೆಯುವಂತಹ ಪ್ರಕ್ರಿಯೆಗಳನ್ನ ಫಾಲೋ ಅಪ್ ಮಾಡ್ತಾ ಇವತ್ತಿಗೂ ಸಹ ಅದರ ಏನ್ ನಡೀತಾ ಇದೆ, ಈ ಸಮುದಾಯಕ್ಕೆ ಒಳ್ಳೇದಾಗಬೇಕು. ಏನು ಇವತ್ತು ಕೊಡಗಿನಲ್ಲಿರುವಂತಹ ಕ್ರಮ ಸಂಖ್ಯೆ 28ರಲ್ಲಿರುವಂತಹ ಕುರುಬ ST ಪಟ್ಟಿಲಿದೆ, ಅದು ರಾಜ್ಯಾದ್ಯಂತ ವಿಸ್ತಾರಣೆ ಆಗಬೇಕು, ರಾಜ್ಯಾದ್ಯಂತ ವಿಸ್ತಾರ ಆಗಬೇಕು. ಈಗಾಗಲೇ ನಾವು ಸುಮಾರು 35 ವರ್ಷಗಳಿಂದ ST ಮೀಸಲಾತಿಯನ್ನ ಕಳ್ಕೊಂಡಿದೀವಿ. ST ಪಟ್ಟಿಲಿ ಇದ್ರೂ ಸಹ ಅದರ ವಿಚಾರ ಅದನ್ನ ನಾವು ಯಾರೂ ಪಡ್ಕೊಂಡಿಲ್ಲ, ಅದನ್ನ ನಾವು ಕೇಳೇ ಇಲ್ಲ, ಬ್ರಾಕೆಟ್ ಅನ್ನ ರಿಮೂವ್ ಮಾಡಿಸಿಲ್ಲ ನಾವು. ರಾಜ್ಯದ 31 ಜಿಲ್ಲೆಗಳಿರುವಂತಹ ಕುರುಬರಿಗೆ ST ಮೀಸಲಾತಿ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಹಾಲುಮತ ಮಹಾಸಭಾದ ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಲ್ಗುಳಿ ಮತ್ತು ತಂಡ ಇವತ್ತು ಶ್ರಮ ಪಡ್ತಾ ಇದೆ. ಆಂತರಿಕವಾಗಿ ಸರ್ಕಾರಗಳ ಮೇಲೆ ಒತ್ತಡ ಆಗ್ತಾ ಇದೆ, ಪ್ರಕ್ರಿಯೆಗಳ ಮೇಲೆ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರವಾಗಿ ಹಾಲುಮತ ಮಹಾಸಭಾ 10 ವರ್ಷಗಳ ಕಾಲ ತನ್ನ ಸಿದ್ಧಾಂತವನ್ನು ಬಲಿ ಕೊಡದೆ, ಯಾರಿಗೂ ತಲೆಬಾಗದೆ ದಶಮಾನೋತ್ಸವವನ್ನು ಆಚರಣೆ ಮಾಡಿಕೊಳ್ತಾ ಇದೆ. ಈ ದಶಮಾನೋತ್ಸವದ ಅಂಗವಾಗಿ ಈಗ ಗದಗ ಜಿಲ್ಲೆಯಲ್ಲಿ ಅವತ್ತು ರಾಜ್ಯ ಮಟ್ಟದ ವಧುವರರ ಸಮಾವೇಶವನ್ನು ಸಹ ಮಾಡ್ತಾ ಇದ್ದಾರೆ. ಸಮುದಾಯದ ಬಂಧುಗಳು ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು, ಇದರ ಸದುಪಯೋಗವನ್ನ ಪಡ್ಕೊಳ್ಬೇಕು. ಆದಷ್ಟು ಬೇಗ ಈ ಸಮುದಾಯಕ್ಕೆ ST ಮೀಸಲಾತಿಯನ್ನು ಸಿಗುವಂತಾಗುವಂತಹ ಕನಸು ರುದ್ರಣ್ಣ ಗುಳ್ಗುಳಿಯವರು ಇವತ್ತು ಏನು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಇದು ಸೂಕ್ಷ್ಮವಾದಂತಹ ವಿಚಾರ ಆಗಿರೋದ್ರಿಂದ ಸೂಕ್ಷ್ಮವಾಗಿ ಈ ನಡೆಗಳನ್ನು ನಾವು ಗಮನಿಸಬೇಕಾಗುತ್ತೆ. ಖಂಡಿತವಾಗ್ಲೂ ಹಾಲುಮತ ಮಹಾಸಭಾ ಮತ್ತು ರಾಜ್ಯಾಧ್ಯಕ್ಷರಾದ ರುದ್ರಣ್ಣ ಗುಳ್ಗುಳಿಯವರು ಮತ್ತು ತಂಡಕ್ಕೆ ನಿಮ್ಮ ಶ್ರೀ ಕನಕ ಟಿವಿಯ ಮೂಲಕ ಶುಭ ಹಾರೈಸ್ತೇವೆ. ಮತ್ತು ಅವರ ಏನು ಬದ್ಧತೆ ಏನಿದೆ, ಅವರ ಹೋರಾಟದ ಬದ್ಧತೆ ಏನಿದೆ, ಆ ಬದ್ಧತೆಗೆ ಯಾವತ್ತಿಗೂ ಸಹ ಕರ್ನಾಟಕದ ಜನ ಇವತ್ತಿಗೂ ಸಹ ಹಾಲುಮತ ಮಹಾಸಭಾ ಅಂತಂದ್ರೆ ಅದು ವಿಶೇಷವಾದಂಥ ಸಂಘಟನೆ ಅಂತಲೇ ಅದನ್ನ ಪರಿಗಣಿಸೋದು. ಯಾರ ಮುಂದೆ ಕೈ ಚಾಚೋದಿಲ್ಲ, ಯಾರ ಮುಂದೆ ಕೈ ಚಾಚಿ ಯಾರಿಗೆ ರೋಲ್ ಕಾಲ್ ಮಾಡೋದಿಲ್ಲ, ಸಮಾಜದ ಹೆಸರು ಹೇಳ್ಕೊಂಡು ಈ ಸಮಾಜದ ಹೆಸರು ಹೇಳ್ಕೊಂಡು ದುಡ್ಡು ಮಾಡ್ತಾ ಇಲ್ಲ. ಎಲ್ಲದಕ್ಕೂ ಸಹ ಪಾರದರ್ಶಕವಾಗಿ ಸಮುದಾಯದ ವಿಚಾರಗಳನ್ನ ಸಮುದಾಯಗಳಿಗೆ ತಲುಪಿಸುವಂತಹ, ಸಮುದಾಯಕ್ಕೆ ಬೇಕಾಗುವಂತಹ ವಿಚಾರಗಳನ್ನ ಸಮುದಾಯಕ್ಕೆ ತಲುಪಿಸುವಂತಹ, ಸಮುದಾಯಕ್ಕೆ ಅನ್ಯಾಯ ಆದಾಗ ಧ್ವನಿ ಎತ್ತುವಂತಹ ಯಾವುದೇ ವಿಚಾರ ಆಗಿರ್ಬೋದು, ಹಾಲುಮತ ಮಹಾಸಭಾ ಮುಂಚೂಣಿಯಲ್ಲಿ ನಿಂತು ಈ ಕೆಲಸವನ್ನ ಮಾಡ್ಕೊಂತ ಬರ್ತಾ ಇದೆ. 10 ವರ್ಷಗಳ ಕಾಲ ಇಡೀ ಕರ್ನಾಟಕದಲ್ಲಿ ಯಾವುದೇ ಸಂಘಟನೆ ಆಗಿರಲಿ, ಯಾವುದೇ ಸಮುದಾಯದ ಸಂಘಟನೆಯನ್ನು ಹೊರತುಪಡಿಸಿ ಯಾವುದೇ ಸಂಘಟನೆ ಆಗಿರಲಿ, ಈ ಸಂಘಟನೆ ಈಗ ಹಾಲುಮತ ಮಹಾಸಭಾ ವಿಶೇಷವಾಗಿ ಯಾಕೆ ಕಾಣುತ್ತೆ ಅಂತಂದ್ರೆ, ಇಲ್ಲಿ ಯಾವುದೇ ರೀತಿಯಾದಂತಹ ಸ್ವಾರ್ಥ ಇಲ್ಲ, ಯಾವುದೇ ರೀತಿಯಾದಂತಹ ಸ್ವಾರ್ಥ ಇಲ್ಲ. ಇಲ್ಲಿರುವಂತಹ ಒಂದು ಸಮೂಹ ಏನಿದೆಯಲ್ಲ, ಈ ಸಮೂಹ ಯೋಚನೆ ಮಾಡೋದೇನಪ್ಪ ಅಂತಂದ್ರೆ, ನಮ್ಮ ಸಮುದಾಯವೂ ಸಹ ಇತರೆ ಸಮುದಾಯಗಳ ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ಹೋಗಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಔದ್ಯೋಗಿಕವಾಗಿ, ರಾಜಕೀಯವಾಗಿಯೂ ಸಹ ನಮ್ಮ ಸಮುದಾಯ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಸಮುದಾಯ ಎಲ್ಲ ರೀತಿಯಲ್ಲಿ ಮೇಲ್ಮಟ್ಟಕ್ಕೆ ಹೋಗಬೇಕು ಎಂಬ ಆಶಯದೊಂದಿಗೆ ಇವತ್ತು ನಮ್ಮ ಮುಂದೆ ಇರುವಂತಹ ವಿಚಾರಗಳನ್ನ ಜನರ ಮುಂದೆ ತಿಳಿಸುವಂತಹ ಪ್ರಯತ್ನ, ಜನರಲ್ಲಿ ಜಾಗೃತಿ ಮೂಡಿಸುವಂತಹ ಕೆಲಸ ಹಾಲುಮತ ಮಹಾಸಭಾ 10 ವರ್ಷಗಳಿಂದ ಮಾಡ್ಕೊಳ್ತಾ ಬರ್ತಾ ಇದೆ. ಬಂಧುಗಳೇ, ಯಾವತ್ತಿಗೂ ಸಹ ಯಾವುದೇ ಒಂದು ಸಂಘಟನೆ ಆಯಿತು ಅಂದ್ರೆ ಅದಕ್ಕೊಂದು ಗುರಿ ಇರಬೇಕು, ಅದಕ್ಕೊಂದು ಬದ್ಧತೆ ಇರಬೇಕು. ಆ ಬದ್ಧತೆ ಇದ್ದಾಗ ಮಾತ್ರ ಆ ಸಂಘಟನೆ ಯಾರೇ ಬಂದರೂ ಏನೇ ಮಾಡಿದ್ರು ಅದನ್ನು ಅಲುಗಾಡಿಸೋದಕ್ಕೆ ಆಗೋದಿಲ್ಲ. ಈ ಸಂಘಟನೆ ಯಾವತ್ತಿಗೂ ಸಹ ಈ ವಿಚಾರಗಳಲ್ಲಿ ಕಾಂಪ್ರಮೈಸ್ ಆಗೇ ಇಲ್ಲ. ಆ ಕಾರಣಕ್ಕೋಸ್ಕರವಾಗಿ 10 ವರ್ಷಗಳ ಕಾಲ ರುದ್ರಣ್ಣ ಗುಳ್ಗುಳಿಯವರು ಹಾಲುಮತ ಮಹಾಸಭಾವನ್ನು ಯಶಸ್ವಿ ಪಥದತ್ತ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ದಶಮಾನೋತ್ಸವವನ್ನು ಆಚರಿಸ್ಕೊಂಡು ಮಾಡ್ತಾ ಇರುವಂತಹ ಸಮಯದಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಏನು ಮೊನ್ನೆ ಕೋಲಾರದಲ್ಲಿ ಒಂದು ಕಾರ್ಯಕ್ರಮ ಆಗಿದೆ, ದಾವಣಗೆರೆಯಲ್ಲಿ ಒಂದು ಕಾರ್ಯಕ್ರಮ ಆಗಿದೆ. ಈಗ ಗದಗ ಜಿಲ್ಲೆಯಲ್ಲಿ ಏನು ವಧುವರ ಶುಭ ಕಾರ್ಯವನ್ನ ಮಾಡ್ತಾ ಇದ್ದಾರೆ, ರಾಜ್ಯ ಮಟ್ಟದ ವಧುವರರ ಸಮಾವೇಶ ಮಾಡ್ತಾ ಇದ್ದಾರೆ. ಈ ಸಮಾವೇಶ ಶುಭವಾಗುವಂತಹ ಎಲ್ಲ ಕಾರ್ಯಗಳಲ್ಲಿ ಹಾಲುಮತ ಮಹಾಸಭಾ ಮುಂಚೂಣಿಯಲ್ಲಿ ಇರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಸಮಾಜದ ಬಂಧುಗಳು ಗದಗ ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ರಾಜ್ಯ ಮಟ್ಟದ ಹಾಲುಮತ ಮಹಾಸಭಾ ಮತ್ತು ಜಿಲ್ಲಾ ಕುರುಬರ ಸಂಘದ ವತಿಯಿಂದ ನಡೆಯುತ್ತಿರುವಂತಹ ಈ ಸಮಾವೇಶದಲ್ಲಿ ನಿಮ್ಮ ಮಕ್ಕಳಿಗೆ ವಧು ವರರನ್ನ ಹುಡುಕ್ತಾ ಇದ್ರೆ ಈ ಸಮಾವೇಶದ ಮೂಲಕ ನಿಮ್ಮ ವಧುವರರನ್ನು ಹುಡುಕುವಂತಕ್ಕೆ ಒಂದು ವೇದಿಕೆಯಾಗಿ ನಿಮಗೆ ರೂಪುಗೊಳ್ತಾ ಇದೆ. ನಿಮ್ಮ ಹೆಸರುಗಳನ್ನ ಇಲ್ಲಿ ಕೆಳಗಡೆ ಕಾಣಿಸಿರ್ತಿರುವಂತಹ ನಂಬರ್ಗಳಿಗೆ ನೀವು ರಿಜಿಸ್ಟರ್ ಮಾಡ್ಕೊಳ್ಬೇಕು. ಆ ಸಮಾವೇಶದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಖಂಡಿತವಾಗಲೂ ಹಾಲುಮತ ಮಹಾಸಭಾದ ಬದ್ಧತೆಗೆ ಇಡೀ ಕರ್ನಾಟಕದ ಜನ ಇವತ್ತಿಗೂ ಹಾಲುಮತ ಮಹಾಸಭಾ ಅಂದ್ರೆ ಹೌದಪ್ಪ, ಇದೊಂದು ಸಂಘಟನೆ ಸಮುದಾಯಕ್ಕೋಸ್ಕರವಾಗಿ ಧ್ವನಿ ಎತ್ತುತ್ತಾ ಇದೆ ಅಂತ ಎಲ್ಲರ ಮನಸ್ಸಿನಲ್ಲೂ ಇದೆ. ಯಾವುದೇ ಅಬ್ಬರದ ಪ್ರಚಾರ ಇಲ್ಲದೆ, ಯಾವುದೇ ಯಾರ ಮುಂದೆನೂ ತಲೆಬಾಗದೆ ಸಮುದಾಯಕ್ಕೋಸ್ಕರವಾಗಿ ಕೆಲಸ ಮಾಡ್ತಾ ಇರುವಂತಹ ಹಾಲುಮತ ಮಹಾಸಭೆಗೆ ನಾವೆಲ್ಲರೂ ಶುಭ ಕೋರೋಣ. ಬಂಧುಗಳೇ, Sri Kanaka TV ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಕನಕ ಟಿವಿಯ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.